ಸೋನು ಶಿಲ್ಪ ಕೈ ಕೊಟ್ಟೋದ್ಲು.
ಹೋದ್ರೆ ಹೋಗ್ಲಿ ಬಿಟ್ಟಾಕು.
ಆದ್ರೆ ನನ್ನ ಪ್ರೀತಿ,
और अभी तो रुको, क्लाइमैक्स अभी बाकी।
ನನ್ನ ತಮ್ಮ ನಿಂತಿದ್ದಾನೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಂತಹ ಒಂದು ವೀಡಿಯೋಸ್ನ, ಫನ್ನಿ ವೀಡಿಯೋಸ್ನ ನಾನು ರಿಯಾಕ್ಷನ್ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈಗ ಫಸ್ಟ್ ಸ್ಟಾರ್ಟಿಂಗ್ ನಾನು ನಮ್ಮ ಒಂದು ರಾಜ್ ಹುಬ್ಳಿ ಅಂತ ಒಬ್ಬರು ಅವ್ರದ್ದು ಒಂದು ವಿಡಿಯೋ ಬರ್ತಾ ಇದೆ. ಸೊ ನೋಡ್ಕೊಂಬರೋಣ ಬನ್ನಿ. ಈಗ
ಯಾವನೋ ಬೇಡ ಬೇಡ ಕಮೆಂಟ್ ಮಾಡೋದು.
ನಿನ್ನೆ ನಿಮ್ ಕ್ಲಾಸಿಗೆ ಬಂದಿಲ್ರಿ ಸರನ, ಕುಂಡಿ ಕುರ ಆಗಿತ್ತಂತೇಳಿ ಮನ್ಯಾಗ ಮಕ್ಕೊಂಡಿದ್ದೆ.
ಇಕ್ಕಿ ನನ್ನ ಮಕ್ಕಳ್ರೆ ಗಡ್ಯಾರಿ ನಿಮ್ಗೆ.
ಗಡೇರ ಗಡೇರ ಇಕ್ತಾರಂತೆ
ಸರ, ನಿಮ್ ಗಡಾರಿ ಒಬ್ಬ ಇಟ್ಕೊಂಡನ್ರಿ ಇಲ್ಲಿ.
ನೋಡಿ. ನೆಕ್ಸ್ಟ್ ಈಗ ಒಂದು ಇಂಟರ್ವ್ಯೂ ಮಾಡ್ತಾರೆ ರಾಹುಲ. ಈಗ ಫುಲ್ ಫೇಮಸ್ ಆಗಿರ್ತಕ್ಕಂಥ ಒಂದು ವಿಡಿಯೋ ರಾಹುಲ ಅಲ್ಲಾಡ್ಸಪ್ಪ ಅನ್ನೋದು ಒಂದು ವಿಡಿಯೋ ಇದೆಯಲ್ಲ, ಸೊ ಅದು ಒಂದು ಅವ್ರಿಗೆ ರಾಹುಲ್ ಅವ್ರಿಗೆ ಇಂಟರ್ವ್ಯೂ ಮಾಡ್ತಾವ್ರೆ. ಸೊ ನೋಡ್ಕೊಂಬರೋಣ ಬನ್ನಿ. ಅದರಲ್ಲಿ ಒಂದು ಎಂತೆಂಥ ಕ್ವಶನ್ ಕೇಳ್ತಾರೆ ಅಂದರೆ ನಿಜವಾಗ್ಲೂ ಸೈಕ್ ಆಗಬೇಕು. ಒಂದು ಕಾಮಿಡಿಯಾಗಿ ವಿಡಿಯೋನ ಮಾಡ್ತಾರೆ. ಸೊ ನೋಡ್ಕೊಂಬರೋಣ ಬನ್ನಿ.
ನೀವೇನಾದ್ರೂ ಒಂದು ಹೋಟ್ಲ್ ಓಪನ್ ಮಾಡ್ಬೇಕು ಅಂತ ಐಡಿಯಾ ಇದೆಯಾ ನಿಮ್ಗೆ?
ನೋಡಿ ಈಗ ಅವ್ರು ರೆಡಿ ಆಗ್ತಿದ್ದಾರೆ ಅಂತೆ,
और अभी तो रुको, क्लाइमैक्स अभी बाकी।
ಸ್ವಲ್ಪ ರೆಡಿ ಆಗಬೇಕು, ರೆಡಿ ಆಗ್ತಾ ಇದೆಯಾ, ಆಮೇಲೆ ಮಾರೋಣ.
ಆಮೇಲೆ ಮಾಡೋಣ ಅಂತಾನೆ. ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನೋಕ್ಕೆ
ಸೊ ನಿಮಗ್ ಬರುತ್ತಾ once more once more once more ಅನ್ನಕ್ಕೆ? ನಾವ್ ಮಾಡೋಣ ಒಂದ್ಸಲ. ರಾಹುಲ ಮಾಡಪ್ಪ.
ರಾಹುಲ ಮಾಡಪ್ಪ ಅಂತ ಆ ಇಂಟರ್ವ್ಯೂ ಕೇಳ್ತಿರೋಂಥ ಅವ್ರು ಕೇಳ್ತಾರೆ ಲೇಡೀಸು.
ಈಗ ರಾಹುಲ ಬಂದಿಲ್ಲ ಅಳ್ಳಾಡ್ಸಪ್ಪ, ರಾಹುಲ ಇಲ್ಲಿ ಬಾರಪ್ಪ ಅಂತ ಕರೀತಿರ್ತಾರಲ್ಲ, ಅವಾಗ ನಿಮ್ಗೆ ಏನ್ ಅನ್ಸುತ್ತೆ?
ಫುಲ್ಲು ರಿಯಾಕ್ಷನ್ ಅಂದರೆ ರಿಯಾಕ್ಷನ್ ಯಶೋ ಅವರು ಒಂದು ಇದನ್ನ ಹಾಕಿದ್ದಾರೆ ಅದಕ್ಕೆ ಕ್ಲಿಪ್ಪು.
ಅದು ಡೈಲಿ ಹೇಳ್ತೆ ರಾಹುಲ್ ಅಲ್ಲಾಡ್ಸಪ್ಪ ಮಸಾಲೆ, ಅದು ಡೈಲಿ ಮಸಾಲೆ ಮಾಡ್ತಾರೆ ಡೈಲಿ ಬೆಳಗ್ಗೆ ಬೆಳಗ್ಗೆ.
ಅಲ್ಲಾಡ್ಸಪ್ಪ
ರಾಹುಲ ಬಾರಪ್ಪ ಅಲ್ಲಾಡ್ಸಪ್ಪ ಹಚ್ಚಪ್ಪ ರುಬ್ಬಪ್ಪ, ಅದೇ ಡೈಲಿ ಮಾಡ್ತಾ ಹಂಗೆ ಫೇಮಸ್ ಆಯ್ತು.
ಮಸಾಲೆನ ಅರ್ಥ ಮಾಡ್ಕೊಳ್ರಿ, ಮಸಾಲೆನ ಮಾತ್ರ ಅಲ್ಲಾಡ್ಸಿ ಅಂತ ಹೇಳ್ತಾರಂತೆ.
ರಾಹುಲ ಬಂದ್ ಮಸಾಲ ಇಲ್ಲ ಅಳ್ಳಾಡ್ಸಪ್ಪ ಅಷ್ಟೇನಾ? ಮಸಾಲ ಅಳ್ಳಾಡ್ಸಕ್ ಮಾತ್ರ ನಾ ಕರಿಯೋದು?
ಅಚ್ಚಪ್ಪ ಫೇಮಸ್ ಆಗ್ಬಿಟ್ಟತ್ತೆ ಅದು. ಮಸಾಲೆ ಮಾತ್ರನೇ ಅಲ್ಲಾಡ್ಸಕ್ ಕರೆಯೋದು ಅಂತ ಕೇಳ್ತಾರೆ ಗುರು. ಏನ್ ಗುರು ಇಂಥ ತಾಟು ಅಪ್ಪ, ಸೂಪರ್ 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 ಗುರು.
ಸೋನು ಶಿಲ್ಪ ಕೈ ಕೊಟ್ಟೋದ್ಲು.
ಸೊ ಈಗ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಅವಳ ಫೋಟೋಸ್ ವಿಡಿಯೋಸ್ನೆಲ್ಲ ಏನ್ ಮಾಡ್ಲಿ ಈಗ?
ಸೊ ಇವ್ರದ್ದು ಅರ್ಜುನ್ ಅಭಿ ಬ್ರೋ ಅಂತ ಗುರು.
ಫೋಟೋ ಏನೋ ಸುಟ್ಟಾಕ್ಬಿಟ್ಟೆ ಸೋನು, ಆದ್ರೆ ನನ್ನ ಪ್ರೀತಿ,
ಏನ್ ವಿಡಿಯೋ ಮಾಡ್ತಾರೆ ಗುರು, ನಾನಂತೂ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ, ಮಸ್ತ್ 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 ಇದನ್ನ ಹೇಳ್ತಾರೆ.
ತಮ್ಮ ನಿಂತಿದ್ದಾನೆ.
ಒಂದು ಡೈಲಾಗ್ ಇದೆ ಈಗ, ಅದನ್ನು ಅದಕ್ಕೋಸ್ಕರ ನೀವು ವಿಡಿಯೋಗೆ ತಗೊಂಬಂದಿದ್ದೀನಿ.
ಶಿಲ್ಪ ಕೈ ಕೊಟ್ಟು
ಸೊ ಈ ವಿಡಿಯೋಸ್ನೆಲ್ಲ ನನ್ನ ಫ್ರೆಂಡು ಮತ್ತು ನಮ್ಮ ಅಣ್ಣ ಆಗಿರುವಂತಹ
ಫೋಟೋಸ್ ವಿಡಿಯೋಸ್ನೆಲ್ಲ ಏನ್ ಮಾಡ್ಲಿ ಈಗ?
ಫೋಟೋ ಏನೋ ಸುಟ್ಟಾಕ್ಬಿಟ್ಟೆ ಸೋನು, ಆದ್ರೆ ನನ್ನ ಪ್ರೀತಿ
ಸುದರ್ಶನ್ ಅವರು ನನಗೆ ಕಳಿಸಿರುವಂಥ ಒಂದು ವಿಡಿಯೋಗಳಿಗೂ. ಸೊ ಆ ಎಲ್ಲ ವಿಡಿಯೋಗಳನ್ನ ನಾನು ತಗೊಂಡ್ಬಿಟ್ಟು ಈ ವಿಡಿಯೋ ಇದರಲ್ಲಿ ರಿಯಾಕ್ಷನನ್ನು ಕೊಡ್ತಾ ಇದ್ದೀನಿ.
ತಮ್ಮ ನಿಂತಿದ್ದಾನೆ.
ಸೊ ನೀವು ಅಷ್ಟೇ ನಮ್ಮ ಚಾನಲ್ನ ಫಾಲೋ ಮಾಡಿ.
ಸೋನು ಶಿಲ್ಪ ಕೈ ಕೊಟ್ಟೋದ್ಲು.
ಹಾಗೆ ಅಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ನಮ್ಮ ಇನ್ಸ್ಟಾಗ್ರಾಮಲ್ಲಿ ನಮ್ಮದು ಅಕೌಂಟ್ ಇದೆ, ಚಂದ್ರು ಉಪ್ಪಿ ವೈಟಿ ಅಂತ.
ಫೋಟೋಸ್ ವಿಡಿಯೋಸ್ನೆಲ್ಲ ಏನ್ ಮಾಡ್ಲಿ ಈಗ? ಫೋಟೋ ಏನೋ ಸುಟ್ಟಾಕ್ಬಿಟ್ಟೆ ಸೋನು, ಆದ್ರೆ ನನ್ನ ಪ್ರೀತಿ
ಸೊ ಅದನ್ನು ಲಿಂಕ್ನ ಸಮೇತ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ ಲಿಂಕು. ಸೊ ಅಲ್ಲಿ ಹೋಗ್ಬಿಟ್ಟು ಅದನ್ನು ನಮ್ಮ ಇನ್ಸ್ಟಾಗ್ರಾಮನ್ನ ಫಾಲೋ ಮಾಡಿಬಿಟ್ಟು ನೀವು ಯಾವ ವೀಡಿಯೋಸ್ನ ರೀಲ್ಸ್ನ ಶೇರ್ ಮಾಡ್ತೀರೋ, ಸೊ ಖಂಡಿತ ಆ ರೀಲ್ಸ್ಗೆ ನಾನು ರಿಯಾಕ್ಷನ್ನ ಕೊಡ್ತೀನಿ.
ತಮ್ಮ ನಿಂತಿದ್ದಾನೆ. ಸೋನು ಶಿಲ್ಪ ಕೈ ಕೊಟ್ಟೋದ್ಲು. ಸೋನು ಶಿಲ್ಪ ಕೈ ಕೊಟ್ಟೋದ್ಲು.
ಸೊ ಇನ್ನು ಮುಂದೆ ಹೋಗೋ ಬನ್ನಿ, ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಫೋಟೋಸ್ ವಿಡಿಯೋಸ್ನೆಲ್ಲ ಏನ್ ಮಾಡ್ಲಿ ಈಗ? ಫೋಟೋ ಏನೋ ಸುಟ್ಟಾಕ್ಬಿಟ್ಟೆ ಸೋನು, ಆದ್ರೆ ನನ್ನ ಪ್ರೀತಿ ನನ್ನ ತಮ್ಮ ನಿಂತಿದ್ದಾನೆ.
ಸುಟ್ಟಾಕುಂತ
ಸುಟ್ಟಾಕ್ಬಿಟ್ಟೆ ಸೋನು, ಆದ್ರೆ ನನ್ನ ಪ್ರೀತಿ ನನ್ನ ತಮ್ಮ ನಿಂತಿದ್ದಾನೆ.
ಪ್ರೀತಿ ಮುಂದೆ ಯಾವುದು ನಿಲ್ಲಲ್ಲ ಅಂತಂದ್ರೆ ಅವರೊಂದು ಡೈಲಾಗ್ ನೋಡಿತಾರೆ. ಸೊ ಕೇಳ್ಕೊಂಬನ್ನಿ.
ನನ್ನ ತಮ್ಮ ನಿಂತಿದ್ದಾನೆ.
ಸೊ ಈ ಕಲ್ಲಂಗಡಿ ಸೀಸನ್ ಈಗ, ಸೊ ಕಲ್ಲಂಗಡಿ ಹಣ್ಣಿಂದ ಒಂದು ವಿಡಿಯೋ ಮಾಡಿದ್ದಾರೆ ರಾಜು ಹುಬ್ಳಿ ಅಂತ. ಸೊ ಅವರು ಮಸ್ತ್ ಮಸ್ತ್ ವಿಡಿಯೋ ಮಾಡ್ತಾರೆ ಗುರು. ಅವ್ರದ್ದು ಸಮೇತ ಇನ್ಸ್ಟಾಗ್ರಾಮ್ ಐಡಿನ ವಿಡಿಯೋ ವಿವರಣೆಯಲ್ಲೇ ಅವ್ರನ್ನ ಟ್ಯಾಗ್ ಇದು ಮಾಡಿರ್ತೀನಿ. ಸೊ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ಅವ್ರ ಇನ್ಸ್ಟಾಗ್ರಾಮ್ದು. ಸೊ ಹೋಗಿ ನೋಡ್ಕೊಂಬನ್ನಿ, ಅವ್ರ ವಿಡಿಯೋ ನೋಡ್ಕೊಂಬರೋ ಬನ್ನಿ ಈಗ.
ಅಕ್ಕಾರ ತಿನ್ನಾಕ ಒಂದ ಒಂದ್ ಪೀಸ್ ಕಲ್ಲಂಗಡಿ ಹಣ್ಣ್ ಕೊಡ್ರಿ, ಹೊಟ್ಟಿ ಬಾಳ ಹಸ್ದೈತಿ, ರೊಕ್ಕ 1 ರೂಪಾಯಿ ಇಲ್ರಿ ನನ್ ಕಡೆ.
ಕಾಸಿಲ್ಲ ಅಂದ್ರೆ ಮಣ್ ತಿನ್ಬೇಕು, ಹಣ್ಣು ತಿನ್ಬಾರ್ದು.
ಹೌದು, ಕಾಸಿಲ್ಲ ಅಂತಂದ್ರೆ ಮಣ್ಣೆ ತಿನ್ಬೇಕು, ಹಣ್ಣು ತಿನ್ಬಾರ್ದು. ಅವರೇ ಬೆಳೆಸಿರುವಂತ ಕಲ್ಲಂಗಡಿನಂತೆ.
ನಾವ ಬೆಳೆಸಿದ್ ಕಲ್ಲಂಗಡಿ ರೀ ಅದ. ಏ ಇಲ್ ಬೇ ಹಡ್ದವ, ನಾನು ಮತ್ ನಮ್ಮ ಅಂಕಲ್ ಇಬ್ರು ಸೇರಿ ಮುಂಜಾನೆ ಒಂದ್ ಕಡ ಸಂಜಿಗ್ ಒಂದ್ ಕಡ ನೀರ್ ಹಾಕಿ ಬೆಳೆಸೇವ ಅದನ್ನ.
और अभी तो रुको, क्लाइमैक्स अभी बाकी।
ಅಭಿ ಬಾಕಿ.
ಆ ನಮ್ಮ ಅಂಕಲ್ನ ಹೊಡಿತೀರಿ? ಅಂಕಲ್ ಬರ್ರಿ ಹೊರಗೆ. ಅಲ್ಲ ಅವನವನ ಅಂಕಲ್ಗೆ ಮಗ ಅದನ, ಮಗಳಲ್ಲಿನ್ ಬಂದ್ಲೆ?
ಹೌದು, ಅವ್ರು ಹೇಳ್ತಾರೆ ನೋಡ್ರಿ, ಅಂತರ್ ಮಂತರ್ ಜುಮ್ ಜುಮ್ ನೀರ್ ಕುಡ್ದವ್ರಂತೆ.
ಯಪ್ಪೋ ಇವ್ರು ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ದಾರ.
ಸೊ ಏನ್ ಗುರು ಅವರಂತೂ ಒಳ್ಳೆ ಸಖತ್ತಾಗಿ ವಿಡಿಯೋ ಮಾಡ್ತಾರೆ. ನಾನಂತೂ ಅವ್ರನ್ನ ಫಾಲೋ ಮಾಡ್ತಿರ್ತೀನಿ. ಸೊ ನೀವು ಸಮೇತ ಹೋಗಿ ಫಾಲೋ ಮಾಡಿ. ಸೊ ಈಗ ಟ್ರೆಂಡಿಂಗಲ್ಲಿರುವಂಥ ಒಂದು ನಮ್ಮ ಮನಸ್ಸು ಆ ಒಂದು ವಿಡಿಯೋ ಇದು, ಏನಂತೀರಾ ಅಷ್ಟೇ ಅಂತ. ಸೊ ಅದನ್ನ ಒಂದು ಲೇಡೀಸ್ ಅವ್ರು ಕ್ವಶನ್ ಕೇಳೋದು ನೋಡ್ರಿ, ಈಗ ಏನು ಕೇಳ್ತಾರೆ ಅಂತ ಫಸ್ಟ್ ನೋಡ್ಕೊಂಬರೋಣ ಬನ್ನಿ. ಸೊ ಫನ್ನಿ ಕ್ವಶನ್ ಕೇಳ್ತಾರೆ, ಏನು ಅಂತಂದ್ರೆ ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರತಕ್ಕಂತಹ ಕಾಯಿ ಯಾವುದು ಅಂತ ಕೇಳ್ತಾರೆ. ಸೊ ಅದಕ್ಕೆ ಅವನೇನು ರಿಯಾಕ್ಷನ್ ಕೊಡ್ತಾರೆ ನೋಡ್ಕೊಂಬರೋಣ ಬನ್ನಿ. ಈಗ ಫುಲ್ ಮಸ್ತ್ ಇರುತ್ತೆ. ಸೊ ನೀವು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಸೊ ಬನ್ನಿ ವಿಡಿಯೋ ಹೋಗ್ಬಿಡೋಣ.
ಫಸ್ಟು ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವುದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು.
ಮರ ಯಾಕೆ ನಮ್ಗೆ ಏನಂತೀರಾ ಅಷ್ಟೇ
ಮರ ಯಾಕೆ ನಮ್ಗೆ, ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದು ಮಾಡ್ತಾನೆ,
ಅಷ್ಟೇ ಗುರು. ಗುರು ಏನ್ ಗುರು ಅವ್ರ ಆನ್ಸರ್ ಏನ್ ಕೊಡ್ತವ್ನೆ, ಅವ್ರು ಏನ್ ಹೇಳ್ತಾರೆ, ಯಪ್ಪ ಒಂದಕ್ಕೊಂದು ಸಂಬಂಧನೇ ಇಲ್ಲ ಗುರು.
ಏನಂತೀರ? ಅಷ್ಟೇ.
ಯಪ್ಪ. ಸೊ ಇನ್ನೊಂದು ತೇಜ್ ಅವರ ವಿಡಿಯೋನ ತೊಗೊಬಂದಿದ್ದೀನಿ. ಸೊ ಮಸ್ತ್ ಮಸ್ತ್ ಮಸ್ತಾಗಿರುತ್ತೆ ವಿಡಿಯೋ ಮಾತ್ರ. ಈಗ ಫನ್ನಿ ರಿಯಾಕ್ಷನ್ ವಿಡಿಯೋಸಲ್ಲಿ ಇವ್ರದ್ದು ಒಂದು ಟಾಪಲ್ಲಿ ಇರುತ್ತೆ. ಯಾರು ಯಾರು ನೋಡಿ ಸಮೇತ, ಯಾವ ಚಾನಲ್ ನೋಡಿ ಸಮೇತ ಟಾಪಲ್ಲಿ ಇರುತ್ತೆ. ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಸೊ ಅವ್ರು ನೋಡ್ಕೊಂಬರೋ ಬನ್ನಿ ಈಗ.
ಇನ್ನೊಂದ್ಸಲ ಹೇಳು, ಬೇಗ ಬೇಗ ಬೇಗ.
ಬೇಗ ಬೇಗ.
ಇನ್ನೊಂದ್ಸಲ ಹೇಳು, ಬೇಗ ಬೇಗ ಬೇಗ.
ಅಕ್ಕಪಕ್ಕದವ್ರನ್ನೆಲ್ಲ ಬುಟ್ಟಿಗೆ ಹಾಕೊಂಡು ಮೆರಿತಾ ಇರೋ ಈ ಮಾಟಗಾತಿ ಮಾಯಾಂಗನಿಗೆ ಮಂಗಳಾರತಿ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕಲ್ಲಪ್ಪ ಶಿವನೇ. ಇವಳಿಗೆ ಜಲಮಾಲ ಕಟ್ಟಬಾರ್ದ, ಇಸ್ರೋಗ ಬರಬಾರ್ದ, ಇವ್ರ ವಂಶ.
ನೀನೇ ತಾನೇ ಸುಮ್ಮನೆ ಮಾಡಿ ಮೇಲೆ ಬಟ್ಟೆ ಎತ್ಕೊಳಕ್ ಬಂದವನಿಗೆ ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳು, ಬೇಗ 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 ಅಂದಿದ್ದು.
ಎಲ್ಲಿ ಹುಡಿಕೊಂಬರ್ತಾರೆ ಗುರು ವಿಡಿಯೋ.
ಅದಕ್ಕೆ ಹಿಂಗಂದೆ. ಆಯ್ತು ಬಿಡು, ಇನ್ನೊಂದ್ಸತಿ ಹಂಗೆಲ್ಲ ಹೇಳಲ್ಲ ಬಾ. ಈ ಬಾರೆ.
ನೆಕ್ಸ್ಟ್ ಈಗ ಒಂದು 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 ವಿಡಿಯೋ ಕಳಿಸಿದ್ದಾರೆ ನಮ್ಮ ಅಣ್ಣ. ಹೇಳಿದ್ನಲ್ಲ ನಾನು ನಿಮ್ಗೆ ಹೇಳಿದ್ನಲ್ವಾ, ನಮ್ಮ ಅಣ್ಣ ಕಳಿಸಿರೋ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿದೆ, ಮದುವೆ ಬಗ್ಗೆ ಕಳಿಸಿದ್ದಾನೆ. ಸೊ ನೋಡ್ಕೊಬರೋಣ ಬನ್ನಿ ಈಗ.
ಈ ಕಣ್ಣು ಕೊರೋನಾ ವೈರಸ್ಸು ನೋಡೈತೆ, ಈ ಕಣ್ಣು ಲಾಕ್ಡೌನ್ ಆಗಿದ್ದು ನೋಡೈತೆ, ಈ ಕಣ್ಣು ಐಸ್ ಫ್ಲೂ ಬಂದಿದ್ದು ನೋಡೈತೆ, ಈ ಕಣ್ಣು 2000 ರೂಪಾಯಿ ನೋಟ್ ಚಾಲು ಆಗಿದ್ದು ನೋಡೈತೆ, ಬಂದಾಗಿದ್ದು ನೋಡೈತೆ, ಈ ಕಣ್ಣು ಟಮಾಟೆ ಹಣ್ಣು 200 ರೂಪಾಯಿ ಕೆಜಿ ಆಗಿದ್ದು ನೋಡೈತೆ.
Emotional damage.
ಬರೀ ನೀನು ಮದುವೆ ಆಗೋದು ನೋಡೋದು ಅಷ್ಟೇ ಬಾಕಿ ಐತೆ ನೋಡಿ ಈ ಕಣ್ಣು.
ಮದುವೆ ಒಂದೇ ಐತೆ ಬಾಕಿ ಇರೋದು ಅವನಿಗೆ. ಸೊ ನೋಡ್ಕೊ ಬನ್ನಿ. ಇನ್ನೊಂದು ವಿಡಿಯೋ ಕಳ್ಸಿದ್ದಾರೆ, ಅಷ್ಟೇ ಜೀವನ ಮುಗೀತು ಕತೆ ಅಂತ. ನೋಡ್ಕೊ ಬನ್ನಿ ಈಗ, ಮಸ್ತಿದೆ ಅದು, ಚೇರ್ ಮೇಲೆ ಕುತ್ಕೊಂತಾರೆ.
ಒಂದ್ ನಿಮಿಷಕ್ಕೆ ಮುಂಚೆ ಬಾಟ್ಲಿ ಇತ್ತ, ಈಗ ಹೊಡೆದೋಯ್ತು. ಅಷ್ಟೇ ನಮ್ ಜೀವನ.
ಡಬಾರ್ ಮುಗೀತು ಕತೆ, ಈಗ ಆಯ್ತು, ಈಗ ಹೊಡೆದೋಯ್ತು ಅಷ್ಟೇ.
ಒಂದ್ ನಿಮಿಷಕ್ಕೆ ಮುಂಚೆ ಬಾಟ್ಲಿ ಇತ್ತ, ಈಗ ಹೊಡೆದೋಯ್ತು. ಅಷ್ಟೇ ನಮ್ ಜೀವನ.
ಇದು ಫೆಬ್ರವರಿ 14 ಆಗಿರೋ ಮುಂಚೆ ಕಳ್ಸಿದ್ದು. ಸೊ ಪ್ರೇಮಿಗಳ ದಿನದ ಬಗ್ಗೆ ಅದನ್ನ
ಏಯ್ ಸೌಟು, ಏನೋ ಇದು?
ಲವ್ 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 ಅಂತ ಹೇಳಿ ಕೇಳಿಸ್ತಿಲ್ವಾ ಕ್ಯಾಪ್ ನನ್ ಮಗನೇ?
ಕಳ್ಸಿದ್ದಾರೆ ಸಿಂಗಲ್ಸಿಗೆ. ಸೊ ನೋಡ್ರಿ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ.
ನಾನು ನನ್ನ ಹೃದಯನ ಅವಳಿಗೆ ಕೊಟ್
ದೊಡ್ಡಣ್ಣ ಅವ್ರದ್ದು ಒಂದು ಕಾಮಿಡಿ
ಏಯ್ ಸೌಟು, ಏನೋ ಇದು?
ಲವ್ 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 ಅಂತ ಹೇಳಿ ಕೇಳಿಸ್ತಿಲ್ವಾ ಕ್ಯಾಪ್ ನನ್ ಮಗನೇ?
ಮಸ್ತ್ ಮಸ್ತ್ ಡೈಲಾಗ್ ಕೊಡ್ತಾರೆ ನೋಡ್ರಿ ಈಗ, ಕೇಳಿಸ್ಕೊಳ್ಳಿ.
ನಾನು ನನ್ನ ಹೃದಯನ ಅವಳಿಗೆ ಕೊಟ್ಬಿಟ್ಟಿದ್ದೀನಿ.
ಈ ಪ್ರೇಮಿ ಅನ್ನಿಸ್ಕೊಂಡಿರೋ ನನ್ನ ಮಕ್ಕಳಿಗೆಲ್ಲ ಬಹಳ ಅಗ್ವಾಗಿ ಸಿಕ್ಬಿಟ್ಟೈತೆ. ಮಾತೆತ್ತಿದ್ರೆ ಹೃದಯ ಕೊಡ್ತೀನಿ, ಹೃದಯ ಕೊಡ್ತೀನಿ, ಅದನ್ನೇ ಯಾಕೋ ಕೊಡ್ಬೇಕು ನನ್ನ ಮಕ್ಕಳ? ಕಣ್ ಕೊಡ್ರು ಬೇಡ, ಕಿಡ್ನಿ ಕೊಡ್ರು ಬೇಡ, ಬೆಡ್ ಕಿತ್ ಕೊಡ್ರು ಅದು ಬೇಡ, ಈ ಲಿವರ್ನ ಕುಯ್ದು ಕೊಟ್ಬಿಡ್ರು. ಹೃದಯ ಕೊಡ್ತಾರಂತೆ ಹೃದಯನ. ಇವತ್ತು ಹೃದಯ ಕೊಡುವಂತ ನಿಜವಾದ ಪ್ರೇಮಿ ಎಲ್ಲವನು ನನ್ನ ಮಗನೇ.
ಎಲ್ಲ ನಿಜವಾಗ್ಲೂ ಯಾರೂ ಇಲ್ಲ ಗುರು ನನ್ನ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ನಿಜವಾದ ಪ್ರೇಮಿ ಯಾರೂ ಇಲ್ಲ.
ಕುಯ್ದು ಕೊಟ್ಬಿಡೋ, ತಗೊಂಡೋಗಿ ಕೊಟ್ಬಿಡ್ತೀನಿ, ಕುಯ್ದು ಕೊಡಲೇ.
ಸೊ ಅವರಂತೂ ಕೊಡಾಗಿದ್ರೆ ಕಿಡ್ನಿ ಕೊಡ್ರಿ, ಕಣ್ಣು ಕೊಡ್ರಿ, ಲಿವರ್ ಕೊಡ್ರಿ ಅಂತಾರೆ. ಸೊ ಫುಲ್ ಸೈಕ್ ಗುರು. ದೊಡ್ಡವ್ರು ಮಾತ್ರ ಮಸ್ತ್ ಮಸ್ತ್ ಡೈಲಾಗು. ಸೊ ಇನ್ನೊಂದು ಡೈಲಾಗ್ ಬರುತ್ತೆ, ನೋಡ್ಕೊಂಬರೋ ಬನ್ನಿ ಈಗ. ಕೊಯ್ದು ಕೊಡಲ್ಲೇ.
ಅದ್ ಸರಿ, ಇದೇನ್ ಅಮಾಸೆ ಬರ್ಗೆಟ್ ಮದುವೆಗೊಂಡು ಸೋಬ್ರು ಕೊಟ್ಟಂಗ್ ಒಬ್ನೇ ಹೊಟ್ಟಿದೆ.
ನಾಚ್ಕೊಳ್ಳೋ ನಿಮ್ಮ ಅಮಾವಾಸ್ಯೆಗೆ ಟಾರ್ಚ್ ಬಡಿ ಅಂತೈತೆ. ಮಸ್ತ್
ನಸ್ಗುನ್ನಿ ಕಾಯಿ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರ್ ಅಂತ ಏರ್ಗೆನೆ ಆಗೋಯ್ತದೆ. ಎಲ್ಗೋಯ್ತಿದ್ದಿಲ್ಲ?
ದಿಢೀರ್ ಹೆರಿಗೆ ಆಗೋಗ್ಬಿಡುತ್ತಂತೆ.
ನನ್ಗೆ ನಾಚಿಕೆ ಆಯ್ತದಪ್ಪ.
ನೆಕ್ಸ್ಟಿಗೊಂದು ಸೈಕ್ ಕತೆ ಐತೆ, ಸೈಕ್ವಾಗೈತೆ ಕತೆ ಅದು. ನೋಡ್ಕೊಂಬರೋಣ ಬನ್ನಿ. ಒಂದು ಕತೆ ಕೇಳ್ತಾರೆ, ಒಂದು ಕತೆ ಹೇಳ್ರಿ ಅಂತ ಮಸ್ತ್ ಐತೆ, ನೋಡ್ಕೊಂಬರೋಣ ಬನ್ನಿ. ಈಗ
ಲಾ ಮಚ್ಚ, ಬೋರ್ ಹೊಡಿತಿದೆ, ಯಾವ್ದಾರು ಒಂದ್ ಸ್ಟೋರಿ ಹೇಳ.
ಸ್ಟೋರಿ ಕೇಳ್ತಾವನೆ
ಸ್ಟೋರಿನಾ ಕೇಳಿಸ್ಕೊ.
ಇದ್ನಂತೆ.
ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ. ಅವ್ನ್ ಬೀಜ ಇಸ್ಕೊಂಡ್ ಸತ್ತೋದ್ನಂತೆ. ತುಕ್ ತುಕ್ಕಲ್ಲಿ ಸ್ಟೋರಿ ಅಲ್ಲ ಮದರ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳು ಯಾವ್ದಾರು.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕತೆಗಳು ಬೇಕಂತೆ.
ಡಿಫ್ರೆಂಟಾ? ಈಗ ಹೇಳ್ತೀನಿ ಕೇಳಿಸ್ಕೊ. ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ.
ಸೈಕ್ ಸ್ಟೋರಿ ಹೇಳ್ತಾನಂತೆ ಅವನು, ಸೈಕ್ ಸ್ಟೋರಿ ಹೇಳ್ತಿದ್ದಾನೆ.
ಒಂದೂರಲ್ಲಿ ಒಬ್ಬ ಮೂಗ ಮತ್ತೆ ಒಬ್ಳು ಕಿವುಡಿ ತುಂಬಾ ಒಬ್ರನ್ನೊಬ್ರನ್ನ ಪ್ರೀತಿಸ್ತಾ ಇರ್ತಾರೆ. ಮೂಗ ಸೂಪರ್ ಆಗಿ ಆಡಾಡ್ತಾ ಇರ್ತಾನೆ.
ಅದೇ ಮತ್ತೆ ಮೂಗ ಹೆಂಗ್ ಆಡಾಡ್ತಾನೆ?
ಮೂಗ ಹೆಂಗ ಆಡಾಡ್ತಾನೆ? ಲವ್, ನೀನ್ ಸುಮ್ನೆ ಕೇಳಿಸ್ಕೊಳ. ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕಿವುಡಿ ಅದನ್ನ ಕೇಳಿಸ್ಕೊಂಡು ಓಡ್ ಓಡ್ ಬರ್ತಾಳೆ. ಕಿವುಡಿ ಹೆಂಗೋ ಕೇಳಿಸ್ಕೊಂತಾಳೆ? ಲವ್, ನೀನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ್ಳೋ. ಲವ್, ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ, ಕಿವುಡಿ ಕೇಳಿಸ್ಕೊತಾ ಇರ್ತಾಳೆ. ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ. ನೋಡಿ ಓಡೋಗಿ ಹುಡುಗಿಯವರಪ್ಪಂಗ್ ವಿಷಯ ಹೇಳ್ತಾನೆ. ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾಲು ಕಳ್ಕೊಂಡಿರೋ ಹುಡುಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಹೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರಿರೋ ಪ್ಲೇಸ್ ಬರ್ತಾನೆ. ಅವರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶ್ಯಾ ಅಂತ ಶೂಟ್ ಮಾಡ್ತಾನೆ. ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡುಗನ್ ಎದೆಗ್ ಬಿದ್ಬಿಡುತ್ತೆ. ಹುಡುಗಿ ಸತ್ತೋಯ್ತಾಳೆ. ಲವ್, ಅವ್ನ್ ಕೋಪದಿಂದ ಚಾಕು ತೆಗ್ದು ಡಿಶ್ಯಾ ಅಂತ ಶೂಟ್ ಮಾಡಿದ್ರೆ ಬಾಣ ಹೆಂಗೋ ಹುಡ್ಗಂಗ್ ಬಿತ್ತು.
Emotional damage.
ಹೋಲಿ ಬಾಣ ಹುಡ್ಗಂಗ್ ಬಿಟ್ರೆ ಹುಡುಗಿ ಹೆಂಗೋ ಸತ್ತೋಯ್ತಾಳೆ.
ಹೌದಲ್ವ ಗುರು? ಅವ್ನು ಹೇಳೋ ಪ್ರಕಾರ ಏನು ಗನ್ ತಗೊಂಡು ಶೂಟ್ ಮಾಡಿದ್ರೆ ಬಾಣ ಹೆಂಗ್ ಗುರು ಬರ್ತತೆ? ಯಪ್ಪ ಸೈಕೋ ಅಂತ ಅದೇ ಜನಗಳಿಗೆ ಯಾವ ರೀತಿ ನೋಡ್ರಿ, ಮಸ್ತ್ ಮಸ್ತ್ ಒಂದು ಥಿಂಗ್ಸ್ ಮಾತ್ರ ಬೆಂಕಿ ಆಗಿರ್ತವೆ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ, ಒಂದು ನಾಯಿ ಅವ್ರು ಬಿಡೋವಂಥ ಒಂದು ಲೇಸರ್ ಲೈಟ್ಗೆ ಎಲ್ಲಿ ಕಚ್ಚುತ್ತೆ ಅಂತ ನೋಡ್ಕೊಂಬರಿ, ಅದೊಂದು ಕಳಿಸಿದ ವಿಡಿಯೋ. ಸೊ ಅದಕ್ಕೂ ಸಮೇತ ರಿಯಾಕ್ಷನ್ ಕೊಡ್ತಾ ಇದ್ದೀನಿ.
No, no.
ಅಬ್ಬಾ
<laughs>
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಫಿನಿಶ್.
Okay friend, bye.
So video ನೋಡ್ಕೊಂಬಂದ್ರಲ್ವಾ, ವಿಡಿಯೋಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಕೇವಲ ಈ ಒಂದು ವಿಡಿಯೋ ರಿಯಾಕ್ಷನ್ ವಿಡಿಯೋಗೆ ಕೇವಲ 500 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪಟಾಪಟ 500 ಲೈಕ್ನ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡ್ತೀರಂತ ಖಂಡಿತವಾಗ್ಲೂ ಅನ್ಕೊತಿದ್ದೀನಿ. ಸೊ ಲೈಕು, ಶೇರು, ಕಮೆಂಟು ಪಕ್ಕಾ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಅದ್ಭುತವಾಗಿ ನೀವು ಸಮೇತ ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋ ವಿವರಣೆಯಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ನನ್ನ ಲಿಂಕ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಫಾಲೋ ಮಾಡಿಬಿಟ್ಟು ನೀವು ಯಾವುದು ರೀಲ್ಸ್ನ ಶೇರ್ ಮಾಡ್ತೀರೋ ಖಂಡಿತವಾಗ್ಲೂ ಆ ರೀಲ್ಸ್ಗೆ ನಾನು ಖಂಡಿತವಾಗ್ಲೂ ರಿಯಾಕ್ಷನ್ ವೀಡಿಯೋಸ್ನ ಮಾಡಿಬಿಟ್ಟು ನಿಮ್ಮ ಇನ್ಸ್ಟಾಗ್ರಾಮ್ ID ಸಮೇತ ನಮ್ಮ ವಿಡಿಯೋ ವಿವರಣೆಯಲ್ಲಿ ಅದನ್ನು ಹಾಕ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ take care, bye bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.